Hi friends, welcome back to my YouTube channel. ಇವತ್ತು ನಿಮಗೆಲ್ಲ ಸ್ಪೆಷಲಾಗಿ ನಾಟಿ ಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ವೀಡಿಯೋನ ಕೊನೆಯವರೆಗೂ ನೋಡಿ. ಮನೆಯಲ್ಲಿ ಸಾಂಬಾರನ್ನ ಇಷ್ಟಪಟ್ಟು ಇಸ್ಕೊಂಡು ಕುಡಿತಾರೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಒಮ್ಮೆ ಈ ರೀತಿ ಟ್ರೈ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್. ನೀವು ಬೇರೆ ರೀತಿ ಎಲ್ಲ ನೀವು ಮಾಡಿರ್ತೀರ, ಆದರೆ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಫಸ್ಟು ನಾಟಿ ಕೋಳಿ ಸಾಂಬಾರನ್ನ ಮಸಾಲೆ ಯಾವ ರೀತಿ ತಯಾರಿ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಇಲ್ಲಿ ನಾನು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹನ್ನೆರಡು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಮ್ಮ ಕೈಯಲ್ಲಿ ಎರಡು ಇಡಿ ಆಗುವಷ್ಟು ಕೊತ್ತಂಬರಿ ಬೀಜನ ತಗೊಂಡಿದ್ದೀನಿ, ಎರಡು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಈಗ ಇದನ್ನ ನಾನು ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಬಿಟ್ಟು ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗಿ ಆಗ್ತಿದ್ದಂಗೆ ನಾನು ಇನ್ನೊಂದು ಕಡೆ ನಿಮಗೆ ಇನ್ನೊಂದು ಮಸಾಲೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇನ್ನೊಂದು ಪ್ಲೇಟಲ್ಲಿ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಇಡೀ ಆಗುವಷ್ಟು ಕಡಲೆ ತಗೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ನಾಲ್ಕು ಬೆಳ್ಳುಳ್ಳಿ ಹೆಸರನ್ನ ತಗೊಂಡಿದ್ದೀನಿ. ನಾನು ಕಡಿಮೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಇತ್ತು ಅಂತ ಅಂದರೆ ನೀವು ಇಷ್ಟೇ ತಗೊಳ್ಳಿ ಫ್ರೆಂಡ್ಸ್. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ನೀವು ಒಂದು ಹನ್ನೆರಡು ಬೆಳ್ಳುಳ್ಳಿ ಹೆಸರನ್ನ ತಗೊಳ್ಳಿ. ಹಾಗೆಯೇ ಒಂದು ಐದು ಚಿಕ್ಕ ಚಿಕ್ಕ ಪೀಸ್ ಆಗುವಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ತಗೊಂಡಿದ್ದೀನಿ. ನಿಮಗೆ ಚಕ್ಕೆ, ಏಲಕ್ಕಿ, ಲವಂಗ ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಜನ ಮಸಾಲೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಹಾಕಿದ್ದೀನಿ. ನಿಮಗೆ ಮಸಾಲೆ ಬೇಡ ತುಂಬ ಅಂತ ಅಂದರೆ ನೀವು ಅದನ್ನ ಸ್ಕಿಪ್ ಮಾಡ್ಕೋಬೋದು, ಅದೇನು ನೆಸೆಸಿಟಿ ಇಲ್ಲ. ಈಗ ನೋಡ್ತಿರ್ಬೋದು, ನಾನು ಸ್ಟವ್ನ ಆಫ್ ಮಾಡಿಕೊಂಡು ಜಸ್ಟ್ ಅದನ್ನ ಮಿಕ್ಸ್ ಮಾಡಿಕೊಂಡು ರುಬ್ಬೋದಕ್ಕೆ ತಗೊಂಡು ಹೋಗ್ತಿದ್ದೀನಿ. ನಾನು ಅದ್ರ ಜೊತೆ ಫ್ರೈ ಮಾಡಿಲ್ಲ. ಹಾಗೆ ಅದ್ರ ಜೊತೆ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಅಂದರೆ ಸಾಂಬಾರು ಸೊಪ್ಪನ್ನ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿ ಮಾಡಿ ಫ್ರೆಂಡ್ಸ್. ಇದೇ ನಾಟಿ ಕೋಳಿ ಮಸಾಲೆ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಒಂದು ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಚಿಕನಲ್ಲಿ ಆಲ್ರೆಡಿ ಎಣ್ಣೆ ಇರುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ ಅದನ್ನು. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇತ್ತು. ಹಾಗೆ ಸ್ವಲ್ಪ ಈರುಳ್ಳಿನ ಹೆಚ್ಕೊಟ್ಟು, ಜಾಸ್ತಿ ಈರುಳ್ಳಿ ಏನು ಬೇಡ, ಯಾಕಂದರೆ ನಾವು ಮಸಾಲೆಗೆಲ್ಲ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪ ಈರುಳ್ಳಿನ ಹಾಕ್ಕೊಬಿಟ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿ. ಈಗ ನಾನು ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ನಾಟಿ ಕೋಳಿ ಚಿಕನ್ ತಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಬಿಟ್ಟು ಇಟ್ಕೊಂಡಿದ್ದೆ, ಈಗ ಹಾಕ್ಕೊಂಡಿದ್ದೀನಿ ಅದನ್ನ ನೀವು ನೋಡ್ತಿರ್ಬೋದು. ಚಿಕನ್ಗೆ ಸ್ವಲ್ಪ ಉಪ್ಪಿಡಬೇಕಲ್ವ, ಅದಕ್ಕೆ ಒಂದು ಇಡಿ ಆಗುವಷ್ಟು ನಿಮ್ಮ ಹತ್ರ ದೊಡ್ಡ ಉಪ್ಪಿದ್ದರೆ, ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನ ಒಂದು ಇಡಿ ಆಗುವಷ್ಟು ಹಾಕ್ಕೊಳ್ಳಿ. ಸಣ್ಣ ಉಪ್ಪಿದ್ರೆ ಟೇಬಲ್ ಸ್ಪೂನ್ ಇದ್ದರೆ ನಿಮ್ಮ ಹತ್ರ ಎರಡು ಟೇಬಲ್ ಸ್ಪೂನ್, ಅಂದರೆ ರುಚಿ ನೋಡಿ ನಿಮಗೆ ಎಷ್ಟು ಸ್ಪೂನ್ ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಯಾಕಂದರೆ ನೀವು ಅಡುಗೆ ಮಾಡಿರ್ತೀರ, ನಿಮಗೆ ರುಚಿ ಗೊತ್ತಿರುತ್ತೆ. ಅಷ್ಟು ಹಾಕ್ಕೊಬಿಟ್ಟು ಒಂದು ಲೋಟದಷ್ಟು ನೀರು ಹಾಕಿ, ಯಾಕಂದರೆ ಚಿಕನ್ ಚಿಕನ್ಗೆ ಉಪ್ಪೆಲ್ಲ ಹಿಡಿಬೇಕಲ್ವ, ಅದಕ್ಕೆ ನೀರು ಹಾಕ್ಕೊಬಿಟ್ಟು ಕ್ಲೋಸ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಬಿಡಿ. ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಚಿಕನ್ ಎಲ್ಲ ಬೆಂದ್ಕೊಂಡಿದೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬೆಂದ್ಕೊಂಡಿದೆ. ಮಸಾಲೆನ ಹಾಕೋತಾ ಇದ್ದೀನಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೈಂಟಿ ಪರ್ಸೆಂಟ್ ಆಗೋಯ್ತು ಫ್ರೆಂಡ್ಸ್ ನಮ್ಮದು ನಾಟಿ ಕೋಳಿ ಸಾಂಬಾರು ಕೆಲಸ. ಇನ್ನು ಒಂದೇ ಒಂದು ಕೆಲಸ ಇರೋದು, ಅದು ಒಂದು ಅದೊಂದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಒಂದು ಕಾಯಲ್ಲಿ ಅರ್ಧ ಭಾಗದಷ್ಟು ಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊತೀನಿ. ಆದರೆ ನಾನು ಕಾಯಿ ತುರಿನ ಹಾಕೋದಿಲ್ಲ, ಹಾಲನ್ನ ಸಪ್ರೇಟಾಗಿ ತೆಗೆದ್ಬಿಟ್ಟು ಕಾಯಿಂದ ಸಪ್ರೇಟ್ ಮಾಡಿ ಬರೀ ಹಾಲನ್ನಷ್ಟೇ ನಾನು ಸಾಂಬಾರಿಗೆ ಹಾಕ್ತೀನಿ. ಇದೇ ನಮಗೆ ಒಳ್ಳೆ ಟೇಸ್ಟ್ ಕೊಡೋದು ಫ್ರೆಂಡ್ಸ್. ಈ ರೆಸಿಪಿನ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ನಾಟಿ ಕೋಳಿ ಸಾಂಬಾರು. ಮನೆಯಲ್ಲಿ ಇಸ್ಕೊಂಡು ಕುಡಿತಾರೆ. ಎಲ್ಲರಿಗೂ ಊಟ ಮಾಡಿಸ್ಬಿಟ್ಟು ಸಾಂಬಾರು ಟೇಸ್ಟ್ ಹೇಗಿತ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ.
ಇನ್ನು ಹೊಸ ಹೊಸ ವೀಡಿಯೋಗಳನ್ನ ಬಿಡ್ತಾಯಿರ್ತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್.